ನಮ್ಮೊಂದಿಗೆ Chandan Gowda ಅವರಿದ್ದಾರೆ, ಬನ್ನಿ ಅವ್ರನ್ನೇ ನೇರವಾಗಿ ಮಾತನಾಡ್ಸೋಣ. ನಿನ್ನೆ ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಸುಮಂತ್ ಅವರ ವಿರುದ್ಧ ದೂರನ್ನ ಕೊಟ್ಟಿದ್ರಿ, ಇವತ್ತು ವಿಚಾರಣೆಗೆ ಕರೆದಿದ್ರು. 11 ಗಂಟೆ ಆದ್ರೂ ಕೂಡ ಬಂದಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ರಿ, ಏನ್ ಹೇಳ್ತೀರಿ?
ಇಲ್ಲ, ನಿನ್ನೆ ನಾನು ಕೆಂಗೇರಿ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟು ಅಥವಾ ಕಾನೂನು ಸಮರ ಮಾಡೋದಕ್ಕಿಂತ ಮೊದಲೇ ಆತನಿಗೆ ಹೇಳಿದ್ದೆ, ನೀವು ಮಾಡಿರ್ತಕ್ಕಂಥ ಆರೋಪವನ್ನು ಸಾಧ್ಯವಾದರೆ ಸಾಮಾಜಿಕ ಜಾಲತಾಣಗಳು ಹಾಗೂ ಮಾಧ್ಯಮಗಳಲ್ಲೇ ನೀವು ಪ್ರಚಾರ ಮಾಡಿರೋದ್ರಿಂದ ಅದನ್ನು ಅಲ್ಲೇ ಸಾಬೀತು ಮಾಡಿ. ನಿಮಗೆ 2-3 ದಿನಗಳ ಗಡುವು ಕೊಡ್ತೀನಿ ನಾನು. ನೇರವಾಗಿ ಕಾನೂನು ಸಮರಕ್ಕೆ ಹೋಗ್ಬಿಟ್ರೆ ಬಹುಶಃ ಕೆಲವರು ಅನ್ಕೋಬಹುದು, ಅವ್ನು ಪ್ರೂವ್ ಮಾಡ್ತಿದ್ನೇನೋ, ನೀವ್ಯಾಕೆ ಎದುರ್ಕೊಂಡೋಗಿ ಸ್ಟೇ ತಂದ್ಬಿಟ್ರಿ, ಆ ರೀತಿ ಮಾಡ್ಬಿಟ್ರಿ, ಈ ರೀತಿ ಮಾಡ್ಬಿಟ್ರಿ ಅಂತ. ನಾನು ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ಅವನಿಗೆ ಅವಕಾಶ ಬಿಟ್ಕೊಟ್ಟಿದ್ದೆ, ಫ್ರೀಯಾಗಿ ಸ್ವಾತಂತ್ರ್ಯ ಕೊಟ್ಟಿದ್ದೆ, ನೀವು ಪ್ರೂವ್ ಮಾಡಿ ಅಂತ ಹೇಳೋದಕ್ಕೆ. ಆತ ಮಾಡಿರ್ತಕ್ಕಂಥ ಗಂಭೀರ ಆರೋಪ ಏನು? Dharmasthala ದ ವಿರುದ್ಧ ಮಾತನಾಡೋದಕ್ಕೆ ಅವರಿಗೆ ಫಂಡಿಂಗ್ ಆಗಿದೆ. ಆ ಫಂಡಿಂಗ್ ಹಣದಿಂದ ಅರಮನೆ ಕಲೆಕ್ಷನ್ ಅಂತ ಒಂದು ಬಟ್ಟೆ ಅಂಗಡಿ ಓಪನ್ ಮಾಡ್ಕೊಂಡಿದ್ದಾರೆ. ಆ ಬಟ್ಟೆ ಅಂಗಡಿ ಏನಿಲ್ಲ ಅಂತಂದ್ರೂ 50 ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ. ಆ ಫಂಡಿಂಗ್ ಆ ಹಣದಿಂದನೇ ಇವರು ಬಟ್ಟೆ ಅಂಗಡಿ ಓಪನ್ ಮಾಡಿರೋದು ಅನ್ನೋಂತ ಹೇಳಿದೆ ನಾನು. ಓಕೆ, ಅದಕ್ಕೆ ಸಂಬಂಧಪಟ್ಟಾಗೆ ನಾನು ನನ್ನ ವೀಕ್ಷಕರಿಗೆ ನನ್ನ ಚಾನಲ್ನಲ್ಲಿ ಏನು ಕ್ಲಾರಿಟಿ ಕೊಡಬೇಕಿತ್ತು ಅದು ಕೊಟ್ಟಾಯಿತು. ಅದನ್ನು ಮೀರಿದ ಮೇಲೆ ಏನು ಹೇಳಿದೆ ನಾನು ಏನು ಸಾಬೀತು ಮಾಡ್ಬೇಕು ಅದನ್ನು ಮಾಡಾದ್ಮೇಲೆ ನಾನು ಕಾನೂನು ಸಮರಕ್ಕೆ ಹೋಗ್ತೀನಿ. ನನಗೆ ಮಾನಹಾನಿ ಮಾಡಿದಿರಿ, ಮಾನಸಿಕವಾಗಿ ನೆಮ್ಮದಿ ಹಾನಿ ಮಾಡಿದಿರಿ, ಮೊನ್ನೆ ಹುಟ್ಟಿದಂಥ ಮಗುನ ತಾಯಿ ಜೊತೆ ಖುಷಿ ಖುಷಿಯಾಗಿ ನೋಡದೇ ಇರೋ ಥರ ಮಾಡಿದಿರಿ. ಈಗ ನನಗೆ ನ್ಯಾಯ ಕೊಡಿಸುವಂಥದ್ದು ಯಾರು? ಕಾನೂನು. ನಾನೀಗ ಕಾನೂನಿನ ಮೊರೆ ಹೋಗಿದ್ದೀನಿ. ಬಂದು ಕೆಂಗೇರಿಯ ಪೊಲೀಸ್ ಸ್ಟೇಷನ್ಗೆ ನೆನ್ನೆ ಕಂಪ್ಲೇಂಟ್ ಕೊಟ್ಟೆ. ಇನ್ಸ್ಪೆಕ್ಟ್ರು ಕಂಪ್ಲೇಂಟನ್ನು ತೆಗೆದುಕೊಂಡ್ರು. ಕಂಪ್ಲೇಂಟ್ ತೆಗೆದುಕೊಂಡು ಆ ಹುಡುಗನಿಗೆ ಫೋನ್ ಮಾಡಿಬಿಟ್ಟು ನಾಳೆ 11:30ಗೆ ಹಿಂಗೆ ಬರಬೇಕಪ್ಪ ಅಂತ ಫಸ್ಟು ಕೇಳ್ತಾರೆ. ನಾನು ಅಡ್ವೊಕೇಟ್ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಫೋನ್ ಇಡ್ತಾರೆ. ಮತ್ತೆ ಫೋನ್ ಮಾಡ್ಬಿಟ್ಟು 11:30ಗೆ ನಾವು ಬರ್ತೀವಿ ಅಂತ ಹೇಳ್ತಾನೆ. ನನಗೆ ಇನ್ಸ್ಪೆಕ್ಟ್ರು 11:30ಗೆ ಬರ್ತಾನಂತ ನೀವು ಬನ್ನಿರಿ ಅಂತ ಹೇಳ್ತಾರೆ. ಸೊ ನಾನು ಬಂದೆ, ಆತ ಬಂದಿಲ್ಲ. ನೆಕ್ಸ್ಟ್ ಏನು ಕ್ರಮ ಕೈಗೊಳ್ಬೇಕು, ಏನು ನಿರ್ಧಾರ ತಗೊಳ್ಬೇಕು ಅನ್ನೋದನ್ನ ಪೊಲೀಸರು ಮಾಡ್ತಾರೆ. ನನಗೆ ನನ್ನ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ, ನ್ಯಾಯ ಸಿಗುತ್ತೆ. ಇಲ್ಲ ನಾನು ಮಾಡಿರ್ತಕ್ಕಂಥ ತಪ್ಪುಗಳು, ಅವ್ನು ಮಾಡಿರ್ತಕ್ಕಂಥ ಆರೋಪಗಳು ಸಾಬೀತಾಯಿತು ಅಂತಂದ್ರೆ ಅದಕ್ಕೂ ನನಗೆ ಶಿಕ್ಷೆ ಆಗುತ್ತೆ, ನಾನು ಅದಕ್ಕೂ ಸಿದ್ಧ. ಹಾಗಾಗಿ ನಾನು ಕಾಯ್ತೀನಿ, ತಾಳ್ಮೆಯಿಂದ ಕಾಯ್ತೀನಿ.
ಓಕೆ, ಈಗ 11 ಗಂಟೆ, ಇವತ್ತು ಸೋಮವಾರ 11 ಗಂಟೆಗೆ ಸಮಯವನ್ನ ಕೊಟ್ಟಿರುವಂತದ್ದು ಯಾರು? ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿದ್ರ ಅಥವಾ ಸುಮಂತ್ ಅವರೇ ನಾನೇ 11 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರೆ ಏನ್ ಕಮ್ಯುನಿಕೇಶನ್ ಆಯ್ತು?
ಪೊಲೀಸರು ಫಸ್ಟು ಈ ಥರ Chandan Gowda ಅನ್ನೋರು ನಿಮ್ಮ ಬಗ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರಪ್ಪ, ನಿನ್ನ ಸ್ಟೇಷನ್ ಬರಬೇಕು ಅಂತ ಹೇಳ್ತಾರೆ. ನಮ್ಮ ಅಡ್ವೊಕೇಟ್ ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕಟ್ ಮಾಡ್ತಾನೆ. ಮತ್ತೆ ಅದಾದ್ಮೇಲೆ ಫೋನ್ ಮಾಡಿಬಿಟ್ಟು 11:30ಗೆ ಬರ್ತೀನಿ ಅಂತ ಆತ ಹೇಳ್ತಾನೆ. ಸೊ ಪೊಲೀಸರು ಅದೇ ಟೈಮ್ನ ನನಗೆ ಕೊಡ್ತಾರೆ, ನಾವು ಬರ್ತೀವಿ, ಆತ ಬಂದಿಲ್ಲ.
ಓಕೆ, ಇವತ್ತೇನಾದ್ರೂ ಸಂಜೆ 4 ಗಂಟೆಗೆ ಸುಮಂತ್ ಅವರು ಬರ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾನೂನಿನ ಹೋರಾಟ ಮುಂದೆ ಹೇಗೆ ಅಂತ?
ಅಂದ್ರೆ ನನ್ನ ಕಾನೂನಿನ ಹೋರಾಟ ಹೇಗೆ ಅಂತಂದ್ರೆ, ಈಗ ಪೊಲೀಸ್ ಸ್ಟೇಷನ್ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತಂದಾಗ ಆ ಕಂಪ್ಲೇಂಟ್ನ ನಿರ್ಧಾರಗಳೇನು, ಮುಂದಿನ ನಿಲುವುಗಳೇನು ಅಂತ ಡಿಸೈಡ್ ಮಾಡುವಂಥವ್ರು ಪೊಲೀಸರಾಗಿರ್ತಾರೆ. ನಾನು ಬಂದು ಮತ್ತೆ ಕೇಳ್ತೀನಿ, ಅವ್ರು ಯಾವ ಸಮಯ ಹೇಳ್ತಾರೆ ಆ ಸಮಯಕ್ಕೆ ಮತ್ತೆ ಬರ್ತೀನಿ. ಮತ್ತೆ ಬಂದ್ರು ಆತ ಬರಲಿಲ್ಲ ಅಂತಂದಾಗ ಮುಂದಿನ ಕ್ರಮಗಳೇನು ಅಂತ ನಾನು ಸಾಹೇಬ್ರನ್ನ ಕೇಳ್ತೀನಿ.
ಓಕೆ, ಧನ್ಯವಾದಗಳು. ಇದಿಷ್ಟು Chandan Gowda ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ಒಂದೇ ನಿಮಿಷ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.